ಒಳ್ಳೆ ವ್ಯಕ್ತಿ, ಒಂದು ರಾಜಕಾರಣಿ ವ್ಯಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಸರು ಬೇಡ. ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು ನನಗೆ ಫೈನಾನ್ಷಿಯಲಿ. ಇವತ್ತು ನಾನೇನಾದ್ರು ಫಿಟ್ ಆಗಿದ್ದೀನಿ ಅಂದರೆ ಡೆಫಿನೆಟ್ಲಿ ಅವರಿಂದ ಅಂತ ಹೇಳ್ತೀನಿ. ಅವ್ರಿಗೂ ಗೊತ್ತಿರಲಿಲ್ಲ, ನಾನು ಗೊತ್ತಿದೆ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದು. ಸೊ ಸಡನ್ನಾಗಿ ಅವ್ರಿಗೆ ಗೊತ್ತಾದಾಗ ಅವಾಗ ಸ್ಟಾಪ್. ಸೊ ಮತ್ತೆ ನಮ್ಮ ಗುರು ಬೊಂಬೈಗೆ ಬಂದು ಬ್ಯಾಂಗ್ಳೂರ್ಗೆ ಹೋಗೋಣ ಬಾ ಅಂತೇಳಿ ಕರ್ಕೊಂಬರ್ತಾರೆ. ಸೊ ಆವಾಗ ಒಂದು ಪಬ್ಗೆ ಹೋಗ್ತೇನೆ ನಮ್ಮ ಗುರು ಜೊತೆಗೆ.
ಹ್ಞೂ.
ಆವಾಗ ನನಗೆ ಸೊ ಇಲ್ಲಿ ಬೆಂಗಳೂರು ವಾತಾವರಣಕ್ಕೆ ಸೆಟ್ ಆಗ್ತೀನಿ ನಾನು. <laughs> ಹೌದು, ಪಾರ್ಟಿ ಪಬ್ ಇಲ್ಲಿ ಲೈಫ್ ಲೀಡ್ ಮಾಡ್ಕೊಂಡಿರ್ತೀನಿ.
ಪಬ್ಬಿಗೆ ಹೋಗ್ತೀರಾ? ಅಂದರೆ ಪಾರ್ಟಿ ಮಾಡೋಕ್ಕೆ?
ಆವಾಗ stop.
ಏಕೆ?
Yeah yeah like Bengaluru life lead ಮಾಡ್ತೀನಿ ನಾನು ಚೆನ್ನಾಗಿ.
ಏಕೆ?
ಬೆಂಗಳೂರು ಲೈಫ್ ಲೀಡ್ ಮಾಡ್ತೀನಿ. ಇಲ್ಲ ಆ್ಯಕ್ಚುಲಿ
ಅಲ್ಲ, ಬೆಂಗಳೂರು ಏನು ಕೆಲಸ ಮಾಡ್ತಿದ್ರಾ?
ಇಲ್ಲ, ನಾನು ಜಸ್ಟ್ ಚಿಲ್ ಮಾಡೋಕ್ಕಂತ ಬಂದಿರ್ತೀನಿ ನಮ್ಮ ಗುರು ಜೊತೆಗೆ, ಖುಷಿಯಾಗಿರೋಣ ಅಂತ ಬಂದು ನಮ್ಮ ಗುರು ಕರ್ಕೊಂಬರ್ತಾರೆ.
ಓ, ಬಾಂಬೆಯಿಂದ ಇಲ್ಲಿ ಬೆಂಗಳೂರಿಗೆ ಸ್ವಲ್ಪ ಸುಮ್ಮನೆ ಸ್ವಲ್ಪ ದಿನ ಇದ್ದು ಮತ್ತೆ ಹೊಟ್ಟೋಗೋದು. ಹಾಂ,
ಸುಮ್ಮನೆ ಬರ್ತೇನೆ. ಸೊ ನಮ್ಮ ಗುರುಗಳ ಜೊತೆಗೆ ನನಗೆ ಒಳ್ಳೆಯ ಸಂಬಂಧ ಬೆಳೀತದೆ ಇಲ್ಲಿ. ಮತ್ತು ನನಗೆ ಬಾಂಬೆಗೆ ಹೋಗ್ಬೇಕನ್ನೋ ಆಸೆ ಆಗಲ್ಲ ನನಗೆ. ಸೊ ಹಂಗಾಗಿ ನಮ್ಮ ಗುರುಗಳ ಜೊತೆ ಇಲ್ಲೇ ಇರ್ತೀನಿ. ಲೈಕ್ ನಮ್ಮ ಗುರುಗಳ ಪಾರ್ಟಿಗೆ, ಪಬ್ಗೆ ಆ ಥರ ಎಲ್ಲ ಕರ್ಕೊಂಡು ಹೋಗ್ತಿರ್ತಾರೆ ನನ್ನ ಖುಷಿ ಪಡ್ಸೋಕ್ಕೆ. ಸೊ ಈ ಲೈಫ್ನಲ್ಲಿ ಲೀಡ್ ಮಾಡ್ಕೊಂಡು ಹ್ಯಾಪಿಯಾಗಿರ್ತೀನಿ. ಸೊ ಆ ಟೈಮಲ್ಲಿ
ನಿಮ್ಗೊಬ್ಬರು ಪರಿಚಯ ಆಗ್ತಾರೆ.
ಯಾ ಸೊ ಅದನ್ನೇ ಹೇಳೋಕ್ಕೆ ನಾನು ಅವರಿಂದ ಅದೇ ಕಂಟ್ರೋಲ್.
ಎಲ್ಲಿ ಪರಿಚಯ ಆಗ್ತಾರೆ? ಎಲ್ಲಿ ಪರಿಚಯ ಆಗಿದ್ದವರು?
ಯಾ ಲೈಕ್ ಬೆಂಗಳೂರಲ್ಲಿ ಅದೇ ಒಂದು ಪಬ್ಬಲ್ಲಿ ಹಿಂಗೆ ನಾನು ನಮ್ಮ ಗುರು ನನಗೆ ಕರ್ಕೊಂಡು ಹೋಗಿ ಬರ್ತಿರ್ತಾರೆ. ಸುಮ್ಮನೆ ನನ್ನ ಖುಷಿ ಪಡ್ಸೋಕೆ ಅವ್ರು ಕರ್ಕೊಂಡು ಹೋಗ್ತಿರ್ತಾರೆ. ಸೊ ಆವಾಗ ಒಬ್ಬರು ಹಿಂಗೆ ಒಬ್ಬರು ಒಳ್ಳೆ ವ್ಯಕ್ತಿ, ಒಂದು ರಾಜಕಾರಣಿ ವ್ಯಕ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಸರು ಬೇಡ.
ಓಕೆ, ಒಬ್ಬರು ಪೊಲಿಟಿಷಿಯನ್, ಹೆಸರು ಬೇಡ.
ಸೊ ಹಾಂ, ಹೆಸರು ಬೇಡ. ಸೊ ಕನೆಕ್ಟ್ ಆಗ್ತಾರೆ. ಫಸ್ಟ್ ಆ್ಯಕ್ಚುಲಿ ನಾನು ಅವ್ರ ಫೀಮೇಲ್ ಅನ್ಕೊತಾರೆ, because ನಾನು ಬಾಂಬೆಯಿಂದ ಬಂದಾಗ ಅಷ್ಟು ಸುಂದರವಾಗಿರ್ತೀನಿ,
ನಿಮ್ಮನ್ನ ಒಂದು ಹುಡುಗಿ ಅಂತ ಅವ್ರು ಇಷ್ಟಪಡ್ತಾರೆ.
<laughs> ಇಷ್ಟಪಡ್ತಾರೆ.
ಓಕೆ,
ಸೊ ಅವ್ರಿಗೊಂದು 2 months ಹಾಂ ಡೆಫಿನೆಟ್ಲಿ ಎಕ್ಸ್ಚೇಂಜ್ ಆಗುತ್ತೆ.
phone numbers exchange ಆಗತ್ತೆ.
ಫಸ್ಟ್ ಡೇ ಆಗಲ್ಲ, ನಾವೊಂದು 2-3 ಟೈಮ್ ಆ ಪಾರ್ಟಿಗೆ ಹೋಗಿ ಅಟೆಂಡ್ ಮಾಡ್ತಾ ಇರ್ತೀವಿ.
ಓಕೆ.
ಸೊ ಆವಾಗ ನಮ್ಮ ಗುರು ಥ್ರೂ ಅವ್ರು ಮಾತಾಡ್ತಾರೆ. ಸೊ ನಮ್ಗೆ ಆ ಹುಡುಗಿ ಹತ್ರ ಮಾತಾಡಬೇಕು, ಹಾಗೆ ಫ್ರೆಂಡ್ ಮಾಡ್ಕೊಂಡಿರೋದು, ಹಿಂಗೆಲ್ಲ ಸಮಥಿಂಗ್ ಕ್ಲೋಸ್ ಆಗ್ತಾರೆ. ಕ್ಲೋಸ್ ಆಗಿ ಕನೆಕ್ಟ್ ಆಗ್ತೀವಿ ನಾವು. ಕನೆಕ್ಟ್ ಆಗಿ ಅವರು ಒಂದು ರೆಸಾರ್ಟ್ಗೆ ಹೋಗೋಣ, ಡೇಟ್ಗೆ ಹೋಗೋಣ, ಊಟಕ್ಕೆ ಹೋಗೋಣ ಹಾಗೆಲ್ಲ ಕರೀತಾರೆ. ಸೊ ಅದಕ್ಕೆಲ್ಲ ನಾನು ಒಪ್ಕೊತೀನಿ. ಸಿ ಯಾರೋ ಒಂದು ವ್ಯಕ್ತಿ ನನಗೆ ಒಂದು ಒಳ್ಳೆ ಪ್ರೀತಿ ಕೊಡಬೇಕಾದ್ರೆ, ಒಂದು ಒಳ್ಳೆ ರೆಸ್ಪೆಕ್ಟ್ ಮಾಡಬೇಕಾದ್ರೆ, ಆ ಒಂದು ಗೌರವ ಕೊಡಬೇಕಾದ್ರೆ, ಎಲ್ಲೋ ಸಿಗಲಾರ್ದು ನಮಗೇನೋ ಒಂದು ಸಡನ್ಲಿ ಅದು ಸಿಕ್ಕಾಗ ಡೆಫಿನೆಟ್ಲಿ ಅದು ಅಕ್ಸೆಪ್ಟ್ ಮಾಡ್ತೀನಿ. ಅಕ್ಸೆಪ್ಟ್ ಮಾಡಲೇಬೇಕಾಗತ್ತೆ.
ಹ್ಞೂ.
ಸೊ ಏನನ್ನು ನಾವು ಬಯಸ್ತಾ ಇರ್ತೀವಿ ಜೀವನದಲ್ಲಿ, ಅದು ನಮ್ಗೆ ಯಾವುದೋ ಒಂದು ಸಡನ್ನಾಗಿ ಸಿಕ್ಕಾಗ ಹಿಂದೆ ಮುಂದೆ ನಾವು ಯೋಚನೆ ಮಾಡೋದಿಲ್ಲ. ಸೊ ಅದು ಒಪ್ಕೋಬೇಕಾಗತ್ತೆ. ಅಂಥ ಒಂದು ಸಂದರ್ಭ ನನ್ನ ಜೀವನದಲ್ಲಿ ಬಂತು. ಅವ್ರನ್ನ ಒಪ್ಕೊತೀನಿ ನಾನು ಆ್ಯಕ್ಚುಲಿ. ಅವ್ರಿಗೆ ಫಸ್ಟ್ ನಾನು ಅಂದ್ಕೊಂಡಿರ್ತೀನಿ ಅವ್ರಿಗೆ ನಾನು ಟ್ರಾನ್ಸ್ ಅಂತ ಗೊತ್ತಿರುತ್ತೆ ಅಂತ. ಬಟ್ ನನ್ನ ಹಣೆ ಬರ ಹೆಂಗಂದರೆ ಅವ್ರಿಗೆ ಗೊತ್ತಿರಲ್ಲ ಆ್ಯಕ್ಚುಲಿ.
ಎಷ್ಟು ದಿನ?
2 ಮಂತ್ಸ್ವರೆಗೆ ಗೊತ್ತಿರಲ್ಲ ಅವ್ರಿಗೆ.
ಓಕೆ, ಅಂದ್ರೆ ಒಂದ್ 2 ತಿಂಗಳು ಅವ್ರು ನಿಮ್ಮನ್ನ ಒಂದು ಹುಡುಗಿ ಅನ್ಕೊಂಡು ಪ್ರೀತಿಸ್ತಾರೆ.
ಗೊತ್ತಿರಲ್ಲ ಅವ್ರಿಗೆ. ಹೌದು, ಗೊತ್ತೇ ಇರಲ್ಲ ಅವ್ರಿಗೆ ಆ್ಯಕ್ಚುಲಿ.
ಓಕೆ.
ಸೊ ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ. ಅದು ಗೊತ್ತಾದ್ಮೇಲೆ ಅದು ಸ್ವಲ್ಪ ದೊಡ್ಡ ರಾಮಾಯಣ ಆಗುತ್ತೆ, ಜಗಳ ಆಗುತ್ತೆ.
ಅಲ್ಲ, ಈ 2 ತಿಂಗಳಲ್ಲಿ ನೀವು ಹೇಳೋ ಪ್ರಯತ್ನ ಮಾಡ್ಲಿಲ್ವಾ?
ನಾನು ಅಂದರೆ ನಾನು ತುಂಬ ಸೂಕ್ಷ್ಮವಾಗಿ ನಡ್ಕೊತಾ ಇದ್ದೆ. ಸೊ ಇವಾಗ ಸ್ವಲ್ಪ ರಾಜಕೀಯ ಸವಾಸ, ರಾಜಕೀಯದಲ್ಲಿ ಇದ್ಕೊಂಡು ಸ್ವಲ್ಪ ಜಾಸ್ತಿ ಮಾತಾಡೋದೆಲ್ಲ ಕಲ್ತ್ಬಿಟ್ಟಿದ್ದೀನಿ. ಅವಾಗೆಲ್ಲ ಇಷ್ಟು ಮಾತಾಡ್ತಿರಲಿಲ್ಲ ನಾನು, ತುಂಬ ಸೂಕ್ಷ್ಮಿ. ಯಾರಾದ್ರು ಅಗೇನ್ಸ್ಟ್ ಪರ್ಸನ್ ಹತ್ತು ಮಾತಾಡಿದ್ರೆ ನಾವು ಒಂದು ಮಾತಾಡ್ತಿದ್ದೆ. ಸೊ ಆ ಥರ ಇದ್ದೆ ನಾನು. ಅವ್ರಿಗೂ ಗೊತ್ತಿರಲಿಲ್ಲ, ನಾನು ಗೊತ್ತಿದೆ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದು. ಸೊ ಸಡನ್ನಾಗಿ ಅವ್ರಿಗೆ ಗೊತ್ತಾದಾಗ ಅದೊಂದು ದೊಡ್ಡ ಪ್ರಾಬ್ಲಮೇ ಕ್ರಿಯೇಟ್ ಆಯಿತು ನಮ್ಮಿಬ್ಬರ ಮಧ್ಯೆ. ತಿರ್ಗಾ ಮತ್ತೆ ಅದು ಒಂದು ತಿಂಗಳ ನಾವು ಮಾತಾಡೋಕ್ಕೆ ಹೋಗಿಲ್ಲ. ಲೈಕ್ ಒಂಥರ ನಾನು ಆ್ಯಕ್ಚುಲಿ ಸ್ವಲ್ಪ ಡಿಪ್ರೆಷನ್ಗೂ ಎಲ್ಲ ಹೋಗೋ ಲೆವೆಲ್ಗೆ ಹೋಗ್ಬಿಟ್ಟಿದ್ದೆ. ಲೈಕ್
ಓ, ಸೀರಿಯಸ್ ಲವ್ ಆಗಿತ್ತು.
ಯಾ, ಸೀರಿಯಸ್ ಲವ್ ಆಗಿತ್ತಲ್ಲ. Because ಈಗ ನನಗೆ ಒಂಥರ ತಂದೆ ತಾಯಿ ಪ್ರೀತಿ ನನಗೇನಂತದ್ದು ಗೊತ್ತಿರಲಿಲ್ಲ. ಸೊ ಬಂಧು ಬಳಗ ಪ್ರೀತಿ ಗೊತ್ತಿರಲಿಲ್ಲ. ಸೊ ಏನಂತಾರೆ, ಒಂದು ಅಣ್ಣ ತಮ್ಮನ ಪ್ರೀತಿ ಗೊತ್ತಿಲ್ಲ, ಒಂದು ಕಾಲೇಜ್ ಲೈಫ್ದು ಫ್ರೆಂಡ್ಶಿಪ್ ಇಲ್ಲ. ಸೊ ಈ ಥರ ಏನೂ ಇಲ್ಲದೆ ಹೋದಾಗ ಯಾವುದೋ ಒಂದು ವ್ಯಕ್ತಿ ನಮಗೆ ಬಂದುಬಿಟ್ಟು, ಮೂರನೇ ವ್ಯಕ್ತಿ ಅಂತ ಹೇಳ್ಬೋದು. ನಮ್ಮ ಗುರುಗಳು ನಮ್ಮ ಜೊತೆಗಿದ್ದಾರೆ, ಒಳ್ಳೆ ನೋಡ್ಕೊಂಡು ಕೆಟ್ಟ ನೋಡ್ಕೊಂಡಿದ್ದಾರೆ, ಅವ್ರಿಗೆ ನಾವೇ ನೋಡ್ಕೊಂಡಿದ್ದೀವಿ, ಓಕೆ. ಯಾವುದೋ ಒಂದು ವ್ಯಕ್ತಿ ಬಂದು ನಮಗೆ ಅದೊಂದು ಪ್ರೀತಿ ತೋರಿಸೋದಿದೆಯಲ್ಲ, ಸೊ ಅದನ್ನು ಎಲ್ಲೊಂದು ಕಡೆ ನನಗೆ ಒಂದು ದೇವ್ರು ಕೊಟ್ಟಂಥ ಗಿಫ್ಟ್ ಅಂತ ಹೇಳ್ಬೋದು. ಸೊ ಹಂಗಾಗಿ ನಾನು ಸಡನ್ನಾಗಿ ಒಪ್ಕೊಂಡಿದ್ದೆ ಅದನ್ನು. ಸಡನ್ನಾಗಿ ಒಪ್ಕೊಂಡು ಸಡನ್ನಾಗಿ ಅಕ್ಸೆಪ್ಟ್ ಮಾಡಿದ್ದು ನಾನು ಅದನ್ನು. ಬಟ್ ಅವರಿಗೆ ಅದು ಏನಾಯಿತು ಗೊತ್ತಿಲ್ಲ. ಆಮೇಲೆ ನಾನು ಟ್ರಾನ್ಸ್ ಅಂತ ಗೊತ್ತಾದ ಮೇಲೆ ದೊಡ್ಡ ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಆಯಿತು. ಬಿಟ್ಟೋದ್ರು ಆ್ಯಕ್ಚುಲಿ ಅವರು. ಬಿಟ್ಟೋದ್ಮೇಲೆ ಮತ್ತೆ ನನಗೊಂದು ತಿಂಗಳಾದಮೇಲೆ ಅವರೇ ಬಂದು ನನ್ನ ಆಯಿತು ಇದ್ದರೆ ಏನಾಯಿತು, ರಾಂಗ್ ಏನು ಎಲ್ಲ ಮರೆತ್ಬಿಟ್ಟು ನಾವು ಒಳ್ಳೆ ಲೈಫ್ ಲೀಡ್ ಮಾಡೋಣ.
ಅಲ್ಲ, ಈಗ 2 ತಿಂಗಳು ಅವ್ರು ನಿಮ್ಮನ್ನ, ಅಂದ್ರೆ ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ಒಂದು ಹೆಣ್ಣು ಅನ್ಕೊಂಡು ನಿಮ್ಮನ್ನ ಪ್ರೀತಿಸಿದ್ರು.
ಪ್ರೀತಿಸಿದ್ರು.
ಈ 2 ತಿಂಗಳಲ್ಲಿ ನೀವಿಬ್ಬರಲ್ಲಿ ಲವ್ ಇತ್ತು, ಅಟ್ಯಾಚ್ ಆಗಿದ್ರಿ. ಈ 2 ತಿಂಗಳಲ್ಲಿ ನೀವಿಬ್ಬರ ನಡುವೆ ಫಿಸಿಕಲ್ ರಿಲೇಷನ್ ಇತ್ತಾ?
ಆ ಫಿಸಿಕಲ್ ಆ್ಯಕ್ಚುಲಿ ನಾವು ಮೂವ್ ಆಗಿರಲಿಲ್ಲ.
ಓಕೆ.
ಫಿಸಿಕಲ್ ಮೂವ್ ಆಗಿರಲಿಲ್ಲ. It's like ಮಾತಾಡ್ತಿದ್ವಿ, ಅಪರೂಪಕ್ಕೆ ಸಿಗ್ತಾಯಿದ್ವಿ, ಊಟಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನನ್ನ ಆ್ಯಕ್ಚುಲಿ ಒಂಥರ ಮಗು ಥರ ಟ್ರೀಟ್ ಮಾಡ್ತಾಯಿದ್ರು ಅವರು.
ಸೊ ಆಮೇಲೆ ಒಂದು ತಿಂಗಳಾದ್ಮೇಲೆ ವಾಪಸ್ ಬಂದರು.
ಹಾಂ, ವಾಪಸ್ ಬಂದರು. ಮತ್ತೆ ವಾಪಸ್ ಬಂದು ಅವರೇ ಹೇಳಿದರು, ಆದರೆ ಏನಾಯಿತು, ಪ್ರಾಬ್ಲಮ್ ಏನು, ಟ್ರಾನ್ಸ್ ಆದರೆ ನೀನು ಮನುಷ್ಯಳಲ್ವಾ, ನಿನಗೂ ಫೀಲಿಂಗ್ಸ್ ಇದೆ ಅಂತ ಅಂತ ಅವರೇ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು.
ಮತ್ತೆ
ನಾನು ಏನು ಹೇಳಬೇಕಂತ ನನ್ನ ಮನಸ್ಸಲ್ಲಿತ್ತು, ಆ್ಯಕ್ಚುಲಿ ಅವರೇ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ನೀನು ಮನುಷ್ಯಳಲ್ವಾ, ನೀನು ನಂಬ್ತಾರಲ್ವಾ, ನಿನಗೂ ಚೂಟಿದ್ರೆ ನೋವಾಗುತ್ತೆ, ನನಗೂ ಚೂಟಿದ್ರೆ ನೋವಾಗುತ್ತೆ. ಈ ಒಂದು ಜೆಂಡರ್ನ ಹುಟ್ಟಾಕಿದ್ದು ಈ ಜನರು, ನಾವ್ಯಾಕೆ ಅದನ್ನು ಆ ಥರ ನೋಡಬೇಕು, ನಾವು ಒಂದು ಪ್ರೀತಿ ವ್ಯಾಲ್ಯೂ ಕೊಡಬೇಕು ಅಂತೇಳಿ ಅವ್ರ ಬಾಯಿಂದ ಇವೆಲ್ಲ ಸ್ಟಾರ್ಟ್ ಆಗಿ ತಿರ್ಗಾ ಅವ್ರು ನನ್ನ ಅಕ್ಸೆಪ್ಟ್ ಮಾಡಿ ತಿರ್ಗಾ ಒಂದು ಒಳ್ಳೆ ಕೇರ್ ಮಾಡಿ, ಅಂದರೆ ಲೈಕ್ ಹೇಗಿತ್ತಂದರೆ ನನ್ನ ಯಾವತ್ತೂ ಅವ್ರು ಹೊರಗಡೆ ತೋರಿಸೇ ಕೊಡಲಿಲ್ಲ.
ನಾನು ಒಂದು 6 ತಿಂಗಳು ಅದನ್ನು ಕಂಟ್ರೋಲ್ ಮಾಡಿದೆ. ಸೊ ಒನ್ ಡೇ ಕೇಳಿದೆ ಅವ್ರಿಗೆ.
ಎಲ್ಲಿದ್ರಿ? ಬೆಂಗಳೂರಲ್ಲೇ ಇದ್ರಿ?
ಹಾಂ, ಬೆಂಗಳೂರಲ್ಲಿ ನನಗೆ ಇಲ್ಲ, ಒಳ್ಳೆ ಫ್ಲ್ಯಾಟ್ ಖರೀದಿ ಮಾಡಿ ಕೊಟ್ಟಿದ್ರು, ಅಂದ್ರೆ ಲೈಕ್ ರೆಂಟೆಡಲ್ಲಿ ನನಗೆ ಖರೀದಿ ಮಾಡಿ ಕೊಟ್ಟಿದ್ರು.
ಒಂದು ರೂಮು, ಮನೆನ ಏನು? ಓಕೆ, ರೆಂಟೆಡ್
ಆ್ಯಂಡ್ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ರು ನನಗೆ ಫೈನಾನ್ಷಿಯಲಿ. ಇವತ್ತು ನಾನು ಏನಾದ್ರು ಫಿಟ್ ಆಗಿದ್ದೀನಿ ಅಂದರೆ ಡೆಫಿನೆಟ್ಲಿ ಅವರಿಂದ ಅಂತ ಹೇಳ್ತೀನಿ. ಫೈನಾನ್ಷಿಯಲಿ ಆಗಲಿ, ನಾನಿವತ್ತು ಯಾವುದೇ ಒಂದು ಒಳ್ಳೆಯ ಸ್ಥಾನದಲ್ಲಿ ಇವತ್ತು ಇದ್ದೀನಿ ಅಂದರೆ ಅವರು ನನ್ನ ಅಷ್ಟು ಫಿಟ್ ಮಾಡಿದ್ರು ಅಂತ ಅರ್ಥ.
ಅವಾಗ ನೀವೆಲ್ಲ ಹೇಳ್ಕೊಟ್ಟಿದ್ರೆ ಯಾರ ಹತ್ರಾದ್ರು, ನಿಮ್ಮ ಫ್ರೆಂಡ್ಸ್ ಹತ್ರ, ನಾನು ಹಿಂಗೊಬ್ಬ ವ್ಯಕ್ತಿನ ಪ್ರೀತಿಸ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಒಬ್ಬರಿದ್ದಾರೆ ಅಂತ,
ಏನಂತ? ಅವರು ನನ್ನ ಹತ್ರ ಪ್ರಾಮಿಸ್ ಮಾಡಿದರು, ಯಾರಿಗೂ ಗೊತ್ತಾಗಬಾರ್ದಂತ.
ಯಾರಿಗೂ ಗೊತ್ತಾಗಬಾರ್ದು ಅಂತ?
ಬಟ್ ನನಗೆ ಯಾವತ್ತೂ ಗೊತ್ತೇ ಆಗಿಲ್ಲ ಆ್ಯಕ್ಚುಲಿ ಇವ್ರು ಯಾಕೆ ಪ್ರಾಮಿಸ್ ಮಾಡಿದ್ರು ಅಂತ. ನಾನು ಹೇಗೆ ಅಂದರೆ, ನಾನು ಒಂದು ಯಾರಾದರೂ ಪ್ರಾಮಿಸ್ ಮಾಡಿದ್ರೆ ಅದನ್ನು ಪ್ರಾಮಿಸ್ನ ಕಾಪಾಡ್ಕೊತೀನಿ. ಈಗಿನ ಕಾಲ
ಮತ್ ಹಾಗಿದ್ರೆ ಅವ್ರು ನಿಮ್ಮನ್ನ ಹೊರಗೆಲ್ಲ ಕರ್ಕೊಂಡು ಹೋಗೋರಾ?
ವರ್ಗಂದರೆ ಲೈಕ್ ಓನ್ಲಿ ಪಾರ್ಟಿಗೆ, ಪಬ್ಗೆ, ಫ್ರೆಂಡ್ಸ್ ಪಾರ್ಟಿಗೆ, ರೆಸಾರ್ಟ್ ಪಾರ್ಟಿಗೆ ಇಷ್ಟಕ್ಕೆ ಮಾತ್ರ. ಬಟ್ ನಮ್ಮಿಬ್ಬರ ಮಧ್ಯೆ ಯಾವತ್ತೂ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಈ ಥರ ಆಗೋಕ್ಕೆ ಬಿಡ್ತಿರಲಿಲ್ಲ ಅವರು ಸ್ಟಾರ್ಟಿಂಗ್. ಆ್ಯಕ್ಚುಲಿ ತುಂಬ ಅವರು ಇದನ್ನೆಲ್ಲ ಬಚ್ಚಿಟ್ಟಿದ್ರು, ನನ್ನ ಹತ್ರ ಮುಚ್ಚಿಟ್ಟಿದ್ರು ವಿಷಯಗಳೆಲ್ಲ.
ನಿಮಗೆ ಗೊತ್ತಾಗ್ತಿರ್ಲಿಲ್ಲ ಅವಾಗ?
ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಸಿ, ಒಂದು ವ್ಯಕ್ತಿ ನನಗೆ ಒಂದು ಒಳ್ಳೆ ಪ್ರೀತಿ ಕೊಟ್ಟು ನನ್ನ ಫೈನಾನ್ಷಿಯಲಿ ಫಿಟ್ ಮಾಡ್ತಾ ಇದ್ದಾನೆ, ತುಂಬ ಕೇರ್ ಮಾಡ್ತಾ ಇದ್ದಾನೆ, ಮೂರನೇ ವ್ಯಕ್ತಿ ಬಂದಂದಾಗ ನನಗೆ ಅದೆಲ್ಲ ಅವಶ್ಯಕತೆ ಇರಲಿಲ್ಲ. ಅವ್ರ ಬ್ಯಾಕ್ಗ್ರೌಂಡ್ ಏನಕ್ಕೆ ಬೇಕು ಅಂತ, ಅವ್ರ ಬ್ಯಾಕ್ಗ್ರೌಂಡ್ ಆಗಲಿ ಅವ್ರ ಬಗ್ಗೆ ನನಗೆ ಅವಶ್ಯಕತೆ ಇರಲಿಲ್ಲ. ಸೊ ಆ ಥರ ನಾನೊಂದು ಏನಂತಾರೆ ಮೂಕ ಪ್ರಾಣಿ ಥರ ಅವ್ರನ್ನ ಇಷ್ಟಪಡ್ತಾ ಇದ್ದೆ. ಸೊ ಅದಾದಮೇಲೆ ನಾವು ಒಂದು 6 ಮಂತ್ ಆದಮೇಲೆ ಹಠ ಮಾಡ್ತೀನಿ. ಸೊ ಯಾಕೆ ನೀವು ನನಗೆ ಒಂದು ಫೋಟೋದಲ್ಲಿ ಆಸೆ ಪಡಲ್ಲ, ವೀಡಿಯೋದಲ್ಲಿ ಆಸೆ ಪಡಲ್ಲ, ತೋರಿಸ್ಕೊಳ್ಳಲ್ಲ, ನೀವು ಎಲ್ಲನೂ ನನಗೆ ಇವತ್ತು ಒಪ್ಕೊತಾರೆ ಅಂದಮೇಲೆ ನೀವು ಯಾಕೆ ನನಗೆ ಇದು ಕಂಟ್ರೋಲ್ ಮಾಡ್ತಾ ಇದ್ದೀರ ಅಂತ ನಾನು ಅವಾಗ ಕೇಳ್ತೇನೆ.
ಎಲ್ಲೂ ತೋರಿಸ್ಕೊಳ್ಳಲ್ಲ,
ಸೊ ಅವಾಗ ಅವರು ತೋರಿಸ್ತಾರೆ, ನೋಡು ನಾನು ಈ ಥರ ರಾಜಕೀಯದಲ್ಲಿದ್ದೀನಿ, ಈ ಥರ ನಾನು ಲೈಫ್ ಲೀಡ್ ಮಾಡ್ತಾಯಿದ್ದೀನಿ.
ನಿಮ್ಗೆ ಅಲ್ಲಿ ತನಕ ಗೊತ್ತಿಲ್ಲ ಅವರೊಬ್ಬರು ರಾಜಕೀಯ ವ್ಯಕ್ತಿ ಅಂತ?
ಗೊತ್ತಿಲ್ಲ ಗೊತ್ತಿಲ್ಲ, ಇಲ್ಲ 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 ಗೊತ್ತಿಲ್ಲ.
ಓಕೆ.
ಸೊ ಅವಾಗ ಸಮಾಜ ಬೇರೆ ಥರ ನೋಡುತ್ತೆ. ನಾನು ನಿನಗೆ ಸ್ಥಾನಮಾನ ಎಲ್ಲ ಕೊಟ್ಟಿರ್ಬೋದು, ಗೌರವ, ಬಟ್ ಸೊಸೈಟಿ ನೋಡೋ ರೀತಿ ಕೂಡ ಜಡ್ಜ್ ಮಾಡ್ತಾರೆ.
ನನ್ನ ಆಮೇಲೆ ಜಡ್ಜ್ ಮಾಡ್ತಾರೆ,
ಸಡನ್ನಾಗಿ ಜನ ಜಡ್ಜ್ ಮಾಡೋ ರೀತಿ ಬೇರೆ ಆಗ್ಬೋದು. ಸೊ ಆ ಥರ ಎಲ್ಲ ಅವ್ರು ನನ್ನ ಅರ್ಥ ಮಾಡಿಸಿದಾಗ ಸೊ ಎಲ್ಲ ಒಂದು ಕಡೆ ನನಗೆ ಕರೆಕ್ಟ್ ಅನ್ನಿಸ್ತು. ಪಾಪ ಅವ್ರು ಹೇಳೋದೇನು ತಪ್ಪಲ್ಲ ಅನ್ನಿಸ್ತು.
ಯಾಕೆ ಅವ್ರಿಗೆ ತೊಂದರೆ ಕೊಡಬೇಕು?
Because ನಮ್ಮ ಲೈಫಲ್ಲಿ ನಾವೆಲ್ಲ ಕಳ್ಕೊಂಡಾಗ ಯಾರೋ ಒಂದು ವ್ಯಕ್ತಿ ಬಂದು ನಮಗೆ ಕೈ ಹಿಡಿದು ಮೇಲ್ಕೆಬ್ಬಿಸಿ ನಮಗೆ ಒಂದು ಅವಕಾಶಗಳನ್ನ ಕೊಡ್ತಾರೆ, ನಮಗೊಂದು ಒಳ್ಳೆ ದಾರಿ ತೋರಿಸ್ತಾರೆ, ನಮ್ಮ ಜೀವನಕ್ಕೆ ಏನು ಬೇಕು ಅದನ್ನೆಲ್ಲ ಕಟ್ಟಿ ಕೊಡ್ತಾರೆ ಅಂದಮೇಲೆ ಸೊ ಅವ್ರನ್ನ ಎಲ್ಲೋ ಒಂದು ಕಡೆ ನನಗೆ ಹರ್ಟ್ ಮಾಡೋಕ್ಕಾಗಲಿ ಅವ್ರ ಹೆಸ್ರು ಹೇಳೋಕ್ಕಾಗಲಿ ಯಾವತ್ತೂ ಇಷ್ಟಪಡಲಿಲ್ಲ. ಇವತ್ತು ನಂದು ಅವ್ರದ್ದು ಬ್ರೇಕಪ್ ಆಗಿ I think 2.5 3 years ಆಗ್ತಾಯಿದೆ.
ಯಾಕೆ, ಏನು ಕಾರಣ ಆಯಿತು ಚರಿತಾ?
ನಾನು ರಾಜಕೀಯ ಪ್ರವೇಶ ಮಾಡಿದೆ. ನನಗೂ ನಮ್ಮ ಕಮ್ಯುನಿಟಿ ಪರವಾಗಿ ಫೈಟ್ ಮಾಡಬೇಕಂತ ಆಸೆ ಇತ್ತು. ನನಗೂ ಸೊಸೈಟಿಯಲ್ಲಿ ಏನಾದರೂ ಒಂದು ಹೆಸರು ಮಾಡಬೇಕಂತ ಆಸೆ. Because ನಾವು ಹೀಗೆ ಹುಟ್ಟಿದೀವಿ ಅನ್ನೋದು ತಪ್ಪಲ್ಲ. ಇವಾಗ ಹುಟ್ಟಿದ್ದು ಹಿಂಗೆ ಹುಟ್ಟಿದ್ದೀನಿ ಅನ್ನೋದು ನಾನು ಫೀಲ್ ಆಗೋದಕ್ಕಿಂತ ನಾನು ಹುಟ್ಟಿ ಏನಾದರೂ ಒಂದು ಸಾಧನೆ ಮಾಡ್ಬೇಕನ್ನೋದು ಒಂದು ಫೀಲ್ ಬರ್ಬೇಕು ಮನುಷ್ಯನಿಗೆ. ಸೊ ಅದೇ ಅವಾಗ ಮನುಷ್ಯನಾಗಿ ಹುಟ್ಟಿರೋದಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ.
ಅಲ್ಲ, ಇವಾಗ ಅದು ಹೆಂಗೆ ನಿಮ್ಮ ಪ್ರೀತಿನ, ಅಂದ್ರೆ ನಿಮ್ಮ ಇಬ್ಬರ ನಡುವೆ, ಓ ನೀವು ರಾಜಕೀಯಕ್ಕೆ ಬರೋಕೆ ಇದು ಇಷ್ಟ ಆಗಲಿಲ್ಲ ಅಂದ್ರೆ ನೀವು ಹೊರಗಡೆ ಬರೋದೇ ಇಷ್ಟ ಆಗಲಿಲ್ಲ
ಅವ್ರಿಗೆ ಇಷ್ಟ ಆಗಿಲ್ಲ, ನೀನು ಬರೋದು ಇಷ್ಟ ಆಗಿಲ್ಲ, ನೀನು ಹೀಗೆ ಇರಬೇಕು, ಇಷ್ಟ ಆಗಿಲ್ಲ ಅವ್ರಿಗೆ, ಇಷ್ಟ ಆಗಿಲ್ಲ. ನಿನಗೇನು ಬೇಕು, ನಾನು ನಿನ್ನ ಜೀವನದಲ್ಲಿ ಎಲ್ಲ ಕಟ್ಕೊಟ್ಟಿದ್ದೀನಲ್ಲ, ಮತ್ತು ಯಾಕೆ ಇದೆಲ್ಲ ನಿನಗೆ ಬೇಕು ರಾಜಕೀಯ ಅಂತ ಅವ್ರ ಮೈಂಡ್ ಸೆಟ್ಟು.
ನಿಮಗೆ. ಆ ಜೀವನ ಚೆನ್ನಾಗಿತ್ತ, ಈ ಜೀವನ ಚೆನ್ನಾಗಿದೆಯಾ?
ಆ್ಯಕ್ಚುಲಿ ಒಂದೊಂದು ಟೈಮಲ್ಲಿ ಅದನ್ನು ಬೇಕು ಅನ್ನಿಸ್ತದೆ ಲೈಫಲ್ಲಿ. ಯಾಕೆ ನಾವು ಮನುಷ್ಯರಲ್ವಾ, ನಮಗೂ ಫೀಲಿಂಗ್ಸ್ ಇಲ್ವಾ? ನಮಗೂ ಫೀಲಿಂಗ್ಸ್ ಇರುತ್ತೆ ತಾನೇ. ನಾವು ಎಷ್ಟು ದಿನ ಆ ಫೀಲಿಂಗ್ಸ್ನ ಮುಚ್ಚಿಡೋಕ್ಕಾಗತ್ತೆ?
ಬಟ್ ಅವ್ರನ್ನ ಕೇಳಿದ್ರ ನೀವು ಅಷ್ಟು ಚೆನ್ನಾಗಿದ್ದಾಗ ಮದುವೆ ಮಾಡ್ಕೊಳಣ ಅಂತ?
ಎರಡೂ ಬೇಕು ಅನ್ನಿಸ್ತದೆ. ಇಲ್ಲ, ನಾನು ಯಾವತ್ತೂ ಹೇಳೋಕ್ಕೆ ಹೋಗಿಲ್ಲ ಅವ್ರಿಗೆ. ಯಾವತ್ತೂ ನಾನು ಅವ್ರಿಗೆ ಹೇಳೋಕ್ಕೆ ಹೋಗಿಲ್ಲ ಆ ಥರ.
ಇಲ್ಲ, ನಿಮಗೆ ಆಸೆ ಇಲ್ವಾ ಮದುವೆ ಆಗಬೇಕು ಅಂತ?
ಇವಾಗ ಆಸೆ ಇಲ್ಲ, ಪ್ರೆಸೆಂಟ್ ಮದುವೆ ಆಗಬೇಕನ್ನೋ ಆಸೆ ಎಲ್ಲ ಇಲ್ಲ.
ಅವಾಗ ಅವ್ರ ಜೊತೆ ಇದ್ದಾಗ?
ಅವ್ರ ಜೊತೆ ಇದ್ದಾಗ ಇತ್ತು, ಹಾಂ ಇವರೇ ನನ್ನ ಲೈಫ್ ಲಾಂಗ್ ಇರಬೇಕು ಅನ್ನೋ ಆ ಒಂದು ಮೈಂಡ್ ಸೆಟಲ್ಲಿದ್ದೆ. ಅವ್ರು ಬಿಟ್ಟೋದ್ಮೇಲೆ ನನಗೆ ಮತ್ತೆ ಆ ಆಸೆ ನನಗೆ ಬರಲೇ ಇಲ್ಲ ಆ್ಯಕ್ಚುಲಿ. ತುಂಬ.
ಅಂದರೆ ಇದೇ ವಿಚಾರಕ್ಕೆ ಜಗಳ ಆಯಿತು, ನೀನು politics ಬರಬೇಡ ಅಂತ ಅವರು
ಹಾಂ, ಎಸ್, ಅವರು ಹೋಗಬೇಡ ಅಂತ ಹೇಳೋಕ್ಕೆ ನಾನು ಹೋಗ್ತೀನಿ, ನನ್ನ ಕಮ್ಯುನಿಟಿ ಪರವಾಗಿ ಅನ್ನೋದು ಮಾಡೋಣ ಅಂತಿದೆ. ಈ ನಾಲ್ಕು ಗೋಡೆ ಮಧ್ಯೆ ನನ್ನೇನಕ್ಕೆ ಕೂಡಾಕ್ಬೇಕನ್ನೋದು ನನಗೆ ಆಸೆ ಇತ್ತು. ಸಿ, ಯಾವಾಗಲೂ ನಾವು ಇನ್ನೊಬ್ರಿಗೋಸ್ಕರನೇ ಬದುಕೊಂಬರ್ಬೇಕನ್ನೋದು ನನಗಾಯ್ತು. ಸಿ, ನೀನು ಈ ಬಟ್ಟೆ ಹಾಕ್ಬೇಡ, ನೀ ಸ್ಟೈಲ್ ಉಟ್ಕೋಬೇಡ, ಈ ಚಪ್ಪಲ್ ಹಾಕ್ಕೋಬೇಡ, ಈ ಡ್ರೆಸ್ ಹಾಕ್ಬೇಡ, ಹಾಂ ಇಷ್ಟೆಲ್ಲ ಅಂದರೆ ಲೈಕ್ ಅಂದರೆ ಎಷ್ಟು ಒಂದು ಮನುಷ್ಯ ಎಷ್ಟು ಹುಚ್ಚಿನ ಥರ ಪ್ರೀತಿ ಮಾಡ್ತಾನೆ ಅನ್ನೋಕ್ಕೆ ನನಗೆ ಅದೇ ಉದಾಹರಣೆ ಅನ್ಕೊತೀನಿ.
ಇದೆಲ್ಲ ಹೇಳೋರು.
ಸ್ಟಾರ್ಟಿಂಗ್ is like ಎಷ್ಟು ನನಗೆ ಫಿಟ್ ಮಾಡಿದವರು ಫೈನಾನ್ಷಿಯಲ್.
ಇವಾಗ ನೀವು ಅದೇ ಅಷ್ಟು ಅಟ್ಯಾಚ್ ಆದಂಥ ವ್ಯಕ್ತಿ, ನಿಮ್ಗೆ ಅಷ್ಟು ಕ್ಲೋಸ್ ಆಗಿದ್ದಂಥ ವ್ಯಕ್ತಿ ನಿಮ್ಮನ್ನು ದೂರ ತಳ್ತಾರೆ.
ಹಾಂ, ಹ್ಞೂ,
ನೀವು ಬೇಡ, ನಾ ಬೇಡ, ನನ್ನ ಲೈಫಲ್ಲಿ ನೀನು ಬೇಡ ಅಥವಾ ನೀವು ಬೇಡ ಅಂತ ಇಬ್ಬರು ಡಿಸೈಡ್ ಆಗಿದ್ರಿ ಮ್ಯೂಚುವಲಿ.
ಹೌದು.
ಬಟ್ ಅದು ಎಷ್ಟು ಕಷ್ಟ ಆಯಿತು ಅದರಿಂದ ಹೊರಗೆ ಬರಕ್ಕೆ ನಿಮಗೆ?
Oh my God, it's like I think ಒಂದು 4-5 ಮಂತ್ಸ್ ಅನ್ಕೊತೀನಿ. It's like ನಾನೊಂದು ರೂಮ್ ಬಿಟ್ಟು ಯಾವತ್ತೂ ಹೊರಗಡೆ ಬರಲಿಲ್ಲ ನನ್ನ ಆಯುಷ್ಯದಲ್ಲಿ. ನಮ್ಮ ಗುರುಗಳೆಲ್ಲನೂ ನನಗೆ ತುಂಬ ಕೇರ್ ಮಾಡಿದೆ ಆ ಟೈಮಲ್ಲಿ ಹೊರಗಡೆ ತರಕ್ಕೆ ನನ್ನ.
ನೀವು ಡಿಪ್ರೆಷನಲ್ಲಿದ್ರ?
ತುಂಬ ತುಂಬ ಡಿಪ್ರೆಷನ್ ಮೀನ್ಸ್ ಲೈಕ್ ನನಗೆ ಏನಂತಾರೆ, ಜಾಸ್ತಿ ಡ್ರಿಂಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದನ್ನು ಮರೆಯೋಕ್ಕಿಲ್ಲ. ಲೈಕ್ ತುಂಬ ನಮ್ಮ ಗುರುಗಳು ನಾನು ತುಂಬ ಸ್ಟ್ರಗಲ್ ಮಾಡಿ ಅದನ್ನು ಹೊರಗಡೆ ತರಕ್ಕೆ. ಅಂದರೆ ನನಗೆ ಒಂದು ಗೋಡೆ, ನಾಲ್ಕು ಗೋಡೆ ಬಿಟ್ಟು ನನಗೆ ಹೊರಗಡೆ ಬರೋಕ್ಕೆ ನಂಗೆ ಧೈರ್ಯನೇ ಸಾಲಿಲ್ಲ. ಅಂದರೆ ಒಂದು ಫ್ಯಾಮ್ಲಿನ ದೂರ ಮಾಡಿದಾಗ ಎಷ್ಟು ಕಷ್ಟ ಆಗಿತ್ತು ಗೊತ್ತಿಲ್ಲ, ಒಂದು ಸರ್ಜರಿ ಆದಾಗ ಎಷ್ಟು ಕಷ್ಟ ಅನುಭವಿಸಿದೆ ಗೊತ್ತಿಲ್ಲ. ಸೇಮ್ ಅವರು ಆ ವ್ಯಕ್ತಿ ನನ್ನ ಬಿಟ್ಟು ಹೋದಾಗ ಆ ನೋವನ್ನ ಮತ್ತೆ ನಾನು ಅನುಭವಿಸಿದ್ದೀನಿ ಜೀವನದಲ್ಲಿ.
ಎಷ್ಟು ದಿನ ಬೇಕಾಯಿತು ಅದರಿಂದ ಹೊರಗೆ ಬರೋಕ್ಕೆ?
ಅಂದರೆ ಒಂದು 4-5 ಮಂತ್ಸ್ ಬೇಕಾಯ್ತು ನನಗೆ ಆ ಜೀವನದಿಂದ ಹೊರಗಡೆ ತರೋಕ್ಕೆ ನನ್ನ.
ಓಕೆ.
ಅದು ತುಂಬ ಕಷ್ಟ ಆಗೋಯ್ತು. ಅದರಿಂದ ಆ ಡಿಪ್ರೆಷನ್ ಟೈಮಲ್ಲಿ ನಾನು ಗಾಡಿ ತೊಗೊಂಡು ಹೊರಗಡೆ ಬಂದಾಗ ನಾನು ರೋಡ್ಗೆ ಬಿದ್ದು ನನಗೆಲ್ಲ ಆಕ್ಸಿಡೆಂಟ್ ಆಗಿ, ನನಗೆಲ್ಲ ಹೇಟ್ಗಳಾಗಿ, ಇದು ಲೈಕ್ ಏನಂದರೆ ನಿದ್ದೆನೇ ಬರ್ಲಾರ್ದಂಗೆ ಆಗೋಯ್ತು ನನ್ನ ಜೀವನದಲ್ಲಿ. ನಿದ್ದೆ ಅನ್ನೋದೇ ನನಗೆ ಒಂದು 5 ಮಂತ್ಸ್ ಏನಂತಲೇ ಗೊತ್ತಿರಲಿಲ್ಲ ನನಗೆ. ಸೊ ಆ ಥರ ಲೈಫೆಲ್ಲ ಲೀಡ್ ಮಾಡಿದ್ದೆಲ್ಲ ಉಂಟು ನನಗೆ. ಅಂದರೆ ಒಂದು ಪ್ರೀತಿ ಕನೆಕ್ಟ್ ಆಗೋದ್ರಿಂದ ನಾವು ಎಷ್ಟೊಂದು ಸ್ಟ್ರಗಲ್ ಮಾಡ್ಬೋದು ಅನ್ನೋದು ನನಗೆ ಒಂದು ಉದಾಹರಣೆ ಆಯ್ತದೆ ಆ್ಯಕ್ಚುಲಿ ನನ್ನ ಜೀವನದಲ್ಲಿ. ಸೊ ಅದು ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋಕ್ಕೆ ಸಾಧ್ಯ ಇಲ್ಲ ನಾನು ಆ ವಿಷಯ.